ಮಕ್ಕಳೇ, ನಮ್ಮ ಇತಿಹಾಸದಲ್ಲಿ ಎಂತೆಂಥ ಅದ್ಭುತ ಘಟನೆಗಳು ಇವೆ, ಎಂತೆಂಥ ಉದಾರ ಮನಸ್ಸಿನ ತ್ಯಾಗಿಗಳು ಇದ್ದರು ಅಂತ ಗೊತ್ತಾ ನಿಮಗೆ? ಅದನ್ನು ನೀವೆಲ್ಲ ತಿಳ್ಕೊಳ್ಳೇಬೇಕು.
ಏನಜ್ಜಿ ಅಂತದ್ದು?
ಹಾಂ, ಅದೇ ಇವತ್ತಿನ ಕತೆ, ಪನ್ನಾಳ ತ್ಯಾಗ.
ಪನ್ನಾಳ ತ್ಯಾಗ ಏನದು?
ಬೇಗ ಹೇಳಜ್ಜಿ.
ಸರಿ, ಮತ್ತೆ ಹೇಳ್ತೀನಿ ಕೇಳಿ. ರಜಪೂತರ ಆಳ್ವಿಕೆಯಲ್ಲಿ ತನ್ನ ಅರಸನ ಪುತ್ರನನ್ನು ಕಾಪಾಡೋಕ್ಕೆ ದಾಸಿಯೊಬ್ಬಳು ತನ್ನ ಸ್ವಂತ ಮಗನನ್ನು ಬಲಿ ಕೊಟ್ಟಂತಹ ಘಟನೆಯೊಂದು ನಮ್ಮ ಇತಿಹಾಸದಲ್ಲಿದೆ ಅಂತ ಅಂದರೆ ಯಾರಿಗೂ ನಂಬೋಕ್ಕೆ ಅಸಾಧ್ಯ ಅಂತ ಅನಿಸ್ಬೋದು. ಆ ದಾಸಿಯ ಹೆಸರೇ ಪನ್ನ. ರಜಪೂತ ಸ್ತ್ರೀ ಪುರುಷರು ತಮ್ಮ ಶೌರ್ಯಕ್ಕೆ ಬಹಳ ಹೆಸರುವಾಸಿಯಾಗಿದ್ದರು. ಅಂತಹ ಒಂದು ರಾಜವಂಶದ ಕತೆ ಇದು.
ಏನು, ತನ್ನ ಮಗುನೇ ಬಲಿ ಕೊಟ್ಲಾ?
ಹ್ಞೂ ಹೌದು. ಮೇವಾಡ ಮತ್ತು ಚಿತ್ತೂರು ಇವೆರಡು ರಾಜ್ಯಗಳು ರಾಜಸ್ಥಾನದ ಪ್ರಮುಖ ರಾಜ್ಯಗಳಾಗಿದ್ದವು. ರಾಣಾ ಹಮ್ಮೀರ ಮೇವಾಡದಲ್ಲಿ ರಾಜ್ಯವನ್ನು ಸ್ಥಾಪಿಸಿ ಸಿಸೋಡಿಯಾ ಅನ್ನೋ ವಂಶವನ್ನು ಆರಂಭ ಮಾಡಿದ್ದ. ಆ ವಂಶಸ್ಥನಾದ ರಾಣಾ ಸಂಗ ಮಹಾವೀರನಾಗಿದ್ದ. ಆತ ಯುದ್ಧದಲ್ಲಿ ಮರಣವನ್ನು ಹೊಂದಿದಾಗ ಅವನ ಮಗ ರಾಣಾ ರತನ್ ಸಿಂಗ್ ಸಿಂಹಾಸನವನ್ನು ಏರ್ತಾನೆ. ಅವನು ಕೂಡ ಯುದ್ಧದಲ್ಲಿ ವೀರಗತಿಯನ್ನು ಹೊಂದಿದಾಗ ಅವನ ತರುಣ ಸೋದರ ವಿಕ್ರಮಾದಿತ್ಯ ಗದ್ದುಗೆಯನ್ನು ಏರ್ತಾನೆ. ಆದರೆ ಆತ ಕುಡುಕ, ಲಂಪಟ ಮತ್ತು ಉದ್ದಟನಾಗಿದ್ದ. ಇದರಿಂದ ಅಸಮಾಧಾನಗೊಂಡ ಆಪ್ತ ಆಸ್ಥಾನಿಕರು ಚಿತ್ತೂರನ್ನು ಬಿಟ್ಟು ಹೊರಟೋಗಿದ್ರು. ತಾಯಿ ಕರ್ಣಾವತಿಯ ಬುದ್ಧಿಯ ಮಾತುಗಳನ್ನು ವಿಕ್ರಮಾದಿತ್ಯ ಅಲಕ್ಷ್ಯ ಮಾಡ್ತಾ ಇದ್ದ. ರಾಣಿ ತನ್ನ ದುಃಖವನ್ನು ತನ್ನ ಆಪ್ತ ಸಖಿ ಪನ್ನಾಳ ಹತ್ರ ತೋಡ್ಕೊಳ್ತಾ ಇದ್ಲು. ವಿಕ್ರಮಾದಿತ್ಯನ ದುರ್ಬಲ ಆಳ್ವಿಕೆಯನ್ನು ಗಮನಿಸಿದ ಗುಜರಾತಿನ ಸುಲ್ತಾನ ಬಹದ್ದೂರ್ ಶಾ ಚಿತ್ತೂರನ್ನು ಆಕ್ರಮಿಸಿ ಲೂಟಿ ಮಾಡ್ತಾನೆ. ಕ್ರಿಸ್ತ ಶಕ ಸಾವಿರದ ಐದುನೂರ ಮೂವತ್ತೈದರಲ್ಲಿ ಪುನಃ ಮತ್ತೊಮ್ಮೆ ಚಿತ್ತೂರಿನ ಮೇಲೆ ದಾಳಿಗೆ ಬರ್ತಾನೆ. ಮಗ ವಿಕ್ರಮಾದಿತ್ಯನಿಂದ ಈ ದಾಳಿಯನ್ನು ಎದುರಿಸೋಕೆ ಸಾಧ್ಯವಿಲ್ಲ ಅನ್ನೋದು ರಾಣಿ ಕರ್ಣಾವತಿಗೆ ಚೆನ್ನಾಗಿ ತಿಳಿದಿತ್ತು. ಜೊತೆಗೆ ಮೇವಾಡದ ಸರ್ದಾರರು ವಿಕ್ರಮಾದಿತ್ಯನ ಮೇಲೆ ಮುನಿಸ್ಕೊಂಡು ಹೊರಗೆ ಉಳಿದಿದ್ರು. ಕೋಪ ಮಾಡಿಕೊಂಡು ಹೋದಂತಹ ಮೇವಾಡದ ಸರ್ದಾರರನ್ನು ಓಲೈಸೋಕೆ ಏನು ಮಾಡಬೇಕು ಅಂತ ಅವಳು ದಾಸಿ ಪನ್ನಾಳ ಸಲಹೆಯನ್ನು ಕೇಳ್ತಾಳೆ. ದಾಸಿ ಪನ್ನಾಳ ಸಲಹೆಯಂತೆ ಅವಳು ಒಂದು ಓಲೆಯನ್ನು ಅವರಿಗೆ ಕಳಿಸ್ತಾಳೆ. ವಿಕ್ರಮಾದಿತ್ಯನಿಗಾಗಿ ಅಲ್ಲ, ಸಿಸೋಡಿಯಾ ವಂಶದ ಗೌರವಕ್ಕಾಗಿ ನಿಮ್ಮ ಸಹಾಯ ನಮಗೀಗ ಬೇಕು. ಈ ಸಂಕಟದ ಗಳಿಗೆಯಲ್ಲಿ ಮೇವಾಡಕ್ಕೆ ನಿಮ್ಮ ಅಗತ್ಯ ಇದೆ. ಎಲ್ಲ ವೈಮನಸ್ಸನ್ನು ಬಿಟ್ಟುಬಿಟ್ಟು ನೀವು ಈ ಕೂಡಲೇ ಬನ್ನಿ ಅಂತ ಅವಳು ಬರೀತಾಳೆ. ಅದಕ್ಕೆ ಉತ್ತರವಾಗಿ ಅವರು, ನಿಮ್ಮ ಪುತ್ರರಾದ ವಿಕ್ರಮಾದಿತ್ಯ ಮತ್ತು ಉದಯಸಿಂಹರನ್ನು ಬುಂದಿಗೆ ಕಳಿಸಿದರೆ ಮಾತ್ರ ನಾವು ಮೇವಾಡಕ್ಕೆ ಬರ್ತೀವಿ ಅಂತ ಹೇಳ್ತಾರೆ. ರಾಣಿ ಕರ್ಣಾವತಿಗೆ ಬೇರೆ ದಾರಿ ಇರಲಿಲ್ಲ. ಅವಳು ಮಕ್ಕಳಿಬ್ಬರನ್ನು ಬೂಂದಿಗೆ ದಾಸಿ ಪನ್ನಾಳ ಜೊತೆ ಮಾಡಿ ಕಳಿಸಿಕೊಡ್ತಾಳೆ. ಕಳಿಸಿಕೊಡ್ಬೇಕಾದ್ರೆ, ನನ್ನ ಮಕ್ಕಳನ್ನು ನಿನಗೆ ಒಪ್ಸಿದ್ದೀನಿ, ಅವರ ರಕ್ಷಣೆಯ ಭಾರ ನಿನ್ನದು ಅಂತ ಹೇಳಿ ಮಕ್ಕಳ ಜವಾಬ್ದಾರಿಯನ್ನು ಪನ್ನಾಳಿಗೆ ವಹಿಸಿಕೊಡ್ತಾಳೆ. ಪನ್ನಾಳು ಮನಸ್ಸಿಲ್ಲದ ಮನಸ್ಸಿನಿಂದ ರಾಣಿಯನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಬೇಕಾಗಿ ಬರುತ್ತೆ. ರಾಣಿ ಕರ್ಣಾವತಿಗೆ ಸುಲ್ತಾನ್ನ ಸೇನೆಯನ್ನು ಎದುರಿಸೋಕೆ ತನ್ನ ಸೇನಾಬಲ ಸಾಲದು ಅಂತ ಗೊತ್ತಿತ್ತು. ಹಾಗಾಗಿ ಅವಳು ಮೊಘಲ ಚಕ್ರವರ್ತಿ ಹುಮಾಯೂನ್ನಿಗೆ ರಾಖಿಯನ್ನು ಇಟ್ಟು ಸಹಾಯ ಕೋರಿ ಪತ್ರವನ್ನು ಬರೀತಾಳೆ. ಆತ ತಾನು ರಾಖಿ ಗೌರವ ಕಾಯ್ತೀನಿ, ಚಿತ್ತೂರಿನ ರಕ್ಷಣೆಗಾಗಿ ಹೊರಟಿದ್ದೀನಿ ಅಂತ ಮರು ಸಂದೇಶವನ್ನು ಕಳಿಸ್ತಾನೆ. ಆದರೆ ರಾಣಿಯ ಸಹಾಯ ಮಾಡೋದು ಒಬ್ಬ ಕಾಫೀರಿಗೆ ಸಹಾಯ ಮಾಡಿದ ಹಾಗೆ ಅಂತ ತನ್ನವರ ಮಾತಿನಿಂದ ಆತ ವಿಚಲಿತನಾಗ್ತಾನೆ. ಹಾಗಾಗಿ ಹುಮಾಯೂನ್ ಸುಲ್ತಾನ್ ಆಕ್ರಮಣ ಮಾಡಿದಾಗ ಬೇಕು ಅಂತಾನೆ ತಡವಾಗಿ ಅಲ್ಲಿಗೆ ತಲುಪ್ತಾನೆ. ಸಿಸೋಡಿಯಾ ಸರದಾರರು ಸುಲ್ತಾನ್ ಬಹದ್ದೂರ್ ಶಾನ ವಿರುದ್ಧ ವೀರಾವೇಶದಿಂದ ಹೋರಾಡ್ತಾರೆ ಮತ್ತು ಹೋರಾಡಿ ವೀರ ಸ್ವರ್ಗವನ್ನು ಪಡಿತಾರೆ. ಯಾಕಂದರೆ ಸುಲ್ತಾನ್ನ ಪಡೆಗಳು ಚಿತ್ತೂರಿನ ಒಳಗೆ ನುಗ್ಗಿದಾಗ ಸಿಸೋಡಿಯಾ ಸರ್ದಾರರು ಕಾಯ್ತಾ ಇದ್ದ ಹುಮಾಯೂನ್ ಮಾತ್ರ ಬರಲೇ ಇಲ್ಲ. ಹಾಗಾಗಿ ಅವರೆಲ್ಲ ಯುದ್ಧದಲ್ಲಿ ವೀರಗತಿಯನ್ನು ಹೊಂದ್ತಾರೆ. ಇತ್ತ ರಾಣಿ ಕರ್ಣಾವತಿ ಮತ್ತು ಅಂತಃಪುರದ ರಾಣಿ ವಾಸ್ತವರು ಮತ್ತು ಅರಮನೆಯ ನೂರಾರು ಸ್ತ್ರೀಯರು ಇವರ ಕೈಗೆ ಸಿಲುಕಿ ನರಳೋದಕ್ಕಿಂತ ಸಾವೇ ಮೇಲು ಅಂತ ತಿಳ್ಕೊಂಡು ಸಾಮೂಹಿಕವಾಗಿ ಅಗ್ನಿಪ್ರವೇಶ ಮಾಡಿ ಜೋಹಾರಿಗೆ ಮೊರೆ ಹೋಗ್ತಾರೆ. ಆಗೆಲ್ಲ ಯುದ್ಧದಲ್ಲಿ ಸೋತಾಗ ಅರಮನೆಯ ಸ್ತ್ರೀಯರು ಗೆದ್ದ ರಾಜರುಗಳು ತಮ್ಮ ಮೇಲೆ ನಡೆಸುವ ಅನಾಚಾರಗಳಿಂದ ತಪ್ಪಿಸಿಕೊಳ್ಳೋಕೆ ಅಗ್ನಿಪ್ರವೇಶ ಮಾಡಿ ತಮ್ಮ ಪ್ರಾಣವನ್ನು ತ್ಯಜಿಸುವಂತಹ ಒಂದು ಪದ್ಧತಿ ರೂಢಿಯಲ್ಲಿತ್ತು. ಅದನ್ನೇ ಜೋಹಾರ್ ಅಂತ ಕರೀತಾ ಇದ್ರು. ಅರಮನೆಯ ಸ್ತ್ರೀಯರೆಲ್ಲರೂ ಕೂಡ ಜೋಹಾರಿಗೆ ಶರಣಾಗತರಾಗ್ತಾರೆ. ಇಷ್ಟೆಲ್ಲ ಆದಮೇಲೆ ಹುಮಾಯೂನ್ ಸೇನೆ ಚಿತ್ತೂರನ್ನು ತಲುಪುತ್ತೆ. ಅವನನ್ನು ಕಂಡು ಸುಲ್ತಾನನ ಸೈನ್ಯ ಹೆದರಿ ಪರಾರಿ ಆಗತ್ತೆ.
ಛೇ, ಮೊಘಲರು ಎಂಥ ನಂಬಿಕೆ ದ್ರೋಹ ಮಾಡಿದ್ರು.
ಸಹಾಯಕ್ಕೆ ಬರ್ತೀವಿ ಅಂತ ಹೇಳಿ ಬೇಕು ಅಂತ ತಡವಾಗಿ ಬಂದ್ರು.
ಒಟ್ನಲ್ಲಿ ನೂರಾರು ಮಹಿಳೆಯರು ಪ್ರಾಣ ಕಳ್ಕೊಂಡ್ರು.
ಹ್ಞೂ ಮಕ್ಕಳೇ, ಇದೊಂದು ವಿಷಾದದ ಸಂಗತಿಯಾಗಿದೆ.
ಎಲ್ಲವೂ ತಿಳಿಯಾದ ಮೇಲೆ ರಾಣಾ ವಿಕ್ರಮಾದಿತ್ಯ ಮತ್ತು ಬಾಲಕ ಉದಯಸಿಂಹರು ಬುಂದಿಯಿಂದ ವಾಪಸ್ಸಾಗ್ತಾರೆ. ಇಷ್ಟೆಲ್ಲ ಅನಾಹುತಗಳ ಮಧ್ಯೆನೂ ಕೂಡ ವಿಕ್ರಮಾದಿತ್ಯನ ವರ್ತನೆಯಲ್ಲಿ ಯಾವ ಸುಧಾರಣೆಯೂ ಆಗಿರಲಿಲ್ಲ. ಆತ ಮೊದಲಿನ ಹಾಗೆ ಬೇಜವಾಬ್ದಾರಿಯಿಂದ ಆಡಳಿತೆಯನ್ನು ನಡೆಸ್ತಾ ಇದ್ದ. ಆತನ ಈ ಗುಣದ ಲಾಭ ಪಡೆಯೋಕೆ ಹಲವು ಕುತಂತ್ರಿಗಳು ಅವನ ಸುತ್ತಲೂ ನೆರೆದಿದ್ರು. ಎದುರಿಗೆ ಹಿತೈಷಿಗಳ ಹಾಗೆ ನಟನೆ ಮಾಡ್ತಾ ಹಿಂದಿನಿಂದ ಕತ್ತಿ ಮಸಿತಾ ಇದ್ರು. ಅಂಥವರಲ್ಲಿ ಬನಬೀರ್ ಸಿಂಗ್ ಒಬ್ಬ ಆಗಿದ್ದ. ಆತ ರಾಣಾ ವಂಶದ ದೂರದ ಸಂಬಂಧಿಯಾಗಿದ್ದ. ಅವನ ತಂದೆ ರಾಣಾ ಪೃಥ್ವಿರಾಜನನ್ನ ಮೇವಾಡದಿಂದ ಗಡಿಪಾರು ಮಾಡಲಾಗಿತ್ತು. ಅವನೀಗ ವಿಕ್ರಮಾದಿತ್ಯನ ಆಪ್ತನ ವೇಷದಲ್ಲಿ ಒಳಗೆ ಸೇರಿದ್ದ. ಒಂದ್ಸಲ ವಿಕ್ರಮಾದಿತ್ಯ ಆಸ್ಥಾನದ ಹಿರಿಯ ಸರದಾರನೊಬ್ಬನಿಗೆ ಅವಮಾನ ಮಾಡ್ತಾನೆ. ವಿಕ್ರಮಾದಿತ್ಯನ ವರ್ತನೆಯಿಂದ ಈಗಾಗಲೇ ಬೇಸತ್ತ ಸರದಾರರು ಸಿಡಿದೆದ್ದು ವಿಕ್ರಮಾದಿತ್ಯನನ್ನೇ ಸೆರೆಮನೆಗೆ ತಳ್ತಾರೆ. ಮತ್ತೆ ಅವನ ಜಾಗದಲ್ಲಿ ಹದಿನಾಲ್ಕು ವರ್ಷದ ಉದಯಸಿಂಹನನ್ನು ಗದ್ದುಗೆಗೆ ಏರಿಸ್ತಾರೆ ಹಾಗೂ ಅವನ ಪರವಾಗಿ ರಾಜ್ಯಭಾರ ಮಾಡಲು ಬನಬೀರ ಸಿಂಗನನ್ನು ನೇಮಿಸ್ತಾರೆ. ಇದು ಕುಟಿಲ ಕುತಂತ್ರಿ ಬನಬೀರನ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದ ಹಾಗಾಗುತ್ತೆ. ಆತ ಹೇಗಾದರೂ ಮಾಡಿ ಮೇವಾಡದ ಗದ್ದುಗೆಯನ್ನೇರ ಬಯಸ್ತಾ ಇದ್ದ. ಅದಕ್ಕೆ ತೊಡಕಾಗಿದ್ದ ವಿಕ್ರಮಾದಿತ್ಯ ಉದಯಸಿಂಹರನ್ನ ಕೊನೆಗಾಣಿಸ್ಲಿಕ್ಕೆ ಆತ ಹವಣಿಸ್ತಾ ಇದ್ದ. ಸೆರೆಯಲ್ಲಿದ್ದ ವಿಕ್ರಮಾದಿತ್ಯನ ಜೊತೆ ಸಮಾಲೋಚನೆ ಮಾಡ್ತೀನಿ ಅನ್ನೋ ನೆಪದಲ್ಲಿ ಸೆರೆಮನೆಗೆ ಹೋಗಿ ಅಲ್ಲಿ ಆತನನ್ನು ಇರಿದು ಕೊಂದು ಹಾಕ್ತಾನೆ. ಅರಮನೆಯಲ್ಲಿ ಈತನ ದುರಾಚಾರ ತಡೆಯೋಕೆ ಯಾರೂ ಇರಲಿಲ್ಲ. ತನ್ನ ರಕ್ತ ಸಿಕ್ತ ಖಡ್ಗದ ಜೊತೆಗೆ ಬಾಲಕ ಉದಯಸಿಂಹನನ್ನು ಕೊಲೆ ಮಾಡೋಕೆ ರಾಣಿ ವಾಸದತ್ತ ಧಾವಿಸ್ತಾ ಆತ ಬರ್ತಾ ಇದ್ದಾನೆ ಅನ್ನೋ ಸುದ್ದಿ ದಾಸಿ ರಾಜಮಣಿಗೆ ತಿಳಿಯುತ್ತೆ. ಅವಳು ಓಡೋಡಿ ಬಂದು ದಾಸಿ ಪನ್ನಾಗೆ ಈ ವಿಷಯವನ್ನು ತಿಳಿಸ್ತಾಳೆ.
ಅಯ್ಯೋ ದೇವ್ರೆ, ಮುಂದೇನಾಯ್ತು?
ಪನ್ನಾಳ ಮಗ ಚಂದನ ಹಾಗೂ ರಾಜಕುಮಾರ ಉದಯಸಿಂಹರು ಸಮವಯಸ್ಕರಾಗಿದ್ದರು. ಇಬ್ಬರೂ ಒಟ್ಟಿಗೆ ಆಟ ಆಡಿ ಬೆಳೆದಿದ್ರು. ಆ ದಿನ ಕೂಡ ಇಬ್ಬರು ಒಟ್ಟಿಗೆ ಆಟ ಆಡ್ತಾ ಇದ್ರು. ಇತ್ತ ಪನ್ನಾಳಿಗೆ ವಿಷಯ ತಿಳಿದಾಕ್ಷಣ ಅವಳು ಕೂಡಲೇ ತನ್ನ ಮಗನಿಗೆ ರಾಜಕುಮಾರನ ಪೋಷಾಕನ್ನು ತೊಡಿಸ್ತಾಳೆ. ಮತ್ತು ಅವನನ್ನು ಉದಯಸಿಂಹನ ಹಾಸಿಗೆ ಮೇಲೆ ಮಲಗಿಸಿ ಮುಸುಕನ್ನು ಹಾಕ್ತಾಳೆ. ಹಾಗೂ ಉದಯಸಿಂಹನನ್ನು ಒಂದು ಮೆತ್ತೆ ಹಾಸಿದ ಬುಟ್ಟಿಯಲ್ಲಿ ಇರಿಸಿ ಹೂವು ಹಣ್ಣುಗಳಿಂದ ಮುಚ್ಚುತ್ತಾಳೆ. ಆ ಬುಟ್ಟಿಯನ್ನು ಪ್ರಾಮಾಣಿಕ ಆಳುಗಳ ಮೂಲಕ ಕೋಟೆಯಿಂದ ಹೊರಗೆ ಸಾಗಿಸ್ತಾಳೆ.
ಇತ್ತ ದಾಸಿ ರಾಜಮಣಿ ಪನ್ನಾಳ ಈ ಕಾರ್ಯವನ್ನು ನೋಡಿ ನೀನೇನು ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ, ನಾನು ಮಹಾರಾಣಿ ಕರ್ಣಾವತಿಗೆ ರಾಜಕುಮಾರರನ್ನು ಕಾಯ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಮಗನನ್ನು ಬಲಿ ಕೊಟ್ಟು ರಾಜಕುಮಾರನನ್ನು ಉಳಿಸ್ಕೊಳ್ತೀನಿ, ರಾಜಕುಮಾರನನ್ನು ಕಳೆದುಕೊಂಡ್ರೆ ರಾಜ್ಯಕ್ಕೆ ಮುಂದೆ ಯಾರು ದಿಕ್ಕು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಬನಬೀರ ಸಿಂಗ ಖಡ್ಗವನ್ನು ಜಳಪಿಸ್ತಾ ಬಂದು ರಾಜಕುಮಾರ ಎಲ್ಲಿ ಅಂತ ಗರ್ಜಿಸ್ತಾನೆ. ದಾಸಿ ಪನ್ನ ತನ್ನ ಮಗ ಮಲಗಿದ್ದ ಹಾಸಿಗೆತ್ತ ಕೈಮಾಡಿ ತೋರ್ತಾಳೆ. ಬನಬೀರ ಪನ್ನಾಳ ಮಗನನ್ನೇ ರಾಜಕುಮಾರ ಅಂತ ತಿಳಿದು ಹೆಚ್ಚೇನು ಯೋಚಿಸದೆ ಅವನ ತಲೆಯನ್ನು ಕತ್ತರಿಸಿ ವಿಜಯೋತ್ಸವದಲ್ಲಿ ಅಟ್ಟಹಾಸ ಮಾಡ್ತಾ ಹೊರಟೋಗ್ತಾನೆ. ಪನ್ನಾಳ ಮನಸ್ಸು ಮಗನ ಸಾವಿನ ದುಃಖದಿಂದ ಚೀರುತ್ತೆ. ಆದರೆ ದುಃಖ ಪಡ್ತಾ ಕೂತ್ಕೊಳ್ಳೋಕ್ಕೆ ಅವಳಿಗೆ ಸಮಯ ಇರಲಿಲ್ಲ. ಪನ್ನ ರಾಜಕುಮಾರನಿಗಾಗಿ ಆಶ್ರಯವನ್ನು ಅರಸುತ್ತಾ ಗುಡ್ಡ ಕಾಡು ಸುತ್ತುತ್ತಾಳೆ. ಕೊನೆಗೆ ರಾವ್ ಆಸಾ ಶಾ ಎನ್ನುವವನು ಅವರಿಗೆ ಆಶ್ರಯವನ್ನು ನೀಡ್ತಾನೆ.
ಎಂಥ ತ್ಯಾಗ ಅಲ್ವಾ ಪನ್ನಾಳದ್ದು?
ಹೌದು ಮಕ್ಕಳೇ, ಪನ್ನಾಳದ್ದು ಅಂತಿಂತ ತ್ಯಾಗ ಅಲ್ಲ, ಅವಳದ್ದು ಮಹಾನ್ ತ್ಯಾಗ. ಇತ್ತ ಬನಬೀರ ತಾನು ರಾಣಾಸಂಗನ ಸೋದರ ರಾಣಾ ಪೃಥ್ವಿರಾಜನ ಮಗ, ಹಾಗಾಗಿ ಗದ್ದುಗೆಗೆ ನಾನೇ ವಾರಸುದಾರ ಅಂತ ಘೋಷಿಸ್ತಾ ತಾನೇ ಪಟ್ಟಾಭಿಷೇಕವನ್ನು ಮಾಡಿಕೊಂಡು ರಾಜ್ಯವನ್ನು ಆಳ್ತಾನೆ. ಉದಯಸಿಂಹ ದೂರದಲ್ಲಿ ಪನ್ನಾಳ ಆಶ್ರಯದಲ್ಲಿ ಬೆಳೀತಾ ಬೆಳೀತಾ ಯುವಕನಾಗ್ತಾನೆ. ಆಗ ಪನ್ನ ಗುಟ್ಟಾಗಿ ರಜಪೂತ ಸರದಾರರಿಗೆ ಈ ಸುದ್ದಿಯನ್ನು ಮುಟ್ಟಿಸ್ತಾಳೆ. ನಿಜವಾದ ರಾಜಕುಮಾರ ಬದುಕಿದಾನೆ ಅಂತ ತಿಳಿದ ಸ್ವಾಮಿ ಭಕ್ತ ಸರ್ದಾರರು ಅವನಿಗೆ ಸಹಾಯ ಮಾಡೋಕ್ಕೆ ಮುಂದಾಗ್ತಾರೆ. ಮಾಹೋಲಿ ಎಂಬಲ್ಲಿ ಸರದಾರರ ಸಹಾಯದೊಂದಿಗೆ ನಡೆದ ಯುದ್ಧದಲ್ಲಿ ಬನಬೀರ ಸಿಂಗನ ಸೇನೆಯನ್ನು ಸದೆಬಡಿದ ಉದಯಸಿಂಹ ಮೇವಾಡದ ರಾಜನಾಗಿ ಸಿಂಹಾಸನವನ್ನು ಏರ್ತಾನೆ. ಉದಯಸಿಂಹ ಪನ್ನಾಳ ಈ ತ್ಯಾಗವನ್ನು ಎಂದೂ ಮರೆಯೋದಿಲ್ಲ. ತನಗಾಗಿ ತನ್ನ ಸ್ವಂತ ಮಗನನ್ನು ಬಲಿ ಕೊಟ್ಟಿರುವ ವಿಷಯ ಅವನಿಗೆ ತಿಳಿದಿತ್ತು. ಅವಳು ಬದುಕಿರುವ ತನಕ ಅವಳನ್ನು ತನ್ನ ಸ್ವಂತ ತಾಯಿಯಂತೆ ನೋಡಿಕೊಂಡು ತನ್ನ ಕೃತಜ್ಞತೆಯನ್ನು ಆತ ಸಲ್ಲಿಸ್ತಾನೆ. ಹೀಗೆ ಒಬ್ಬ ಯಕಶ್ಚಿತ್ ದಾಸಿ ಪನ್ನ ತನ್ನ ರಾಜ್ಯದ ರಾಜಕುಮಾರನಿಗಾಗಿ ತನ್ನ ಕರುಳ ಕುಡಿ ತನ್ನ ಸ್ವಂತ ಮಗನನ್ನು ಆಹುತಿ ಕೊಟ್ಟಳು. ಹಾಗಾಗಿ ಅವಳ ಹೆಸರು ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿ ಉಳಿದಿದೆ ಮಕ್ಕಳೇ. ಹೀಗೆ ತ್ಯಾಗ ಮಾನವನ ಅತಿದೊಡ್ಡ ಗುಣ. ಸ್ವಾರ್ಥವನ್ನು ತ್ಯಜಿಸಿ ತ್ಯಾಗ ಮಾಡೋಕೆ ಎದೆಗಾರಿಕೆ ಬೇಕು.
ನಾವಂತೂ ಇಂಥ ತ್ಯಾಗ ಮಾಡಲ್ಲಪ್ಪ.
ನಾವಂತೂ ಇಂಥ ತ್ಯಾಗ ಮಾಡಲ್ಲಪ್ಪ.
<laughs> ಈಗ ನೀವು ಹೀಗೆ ಹೇಳ್ಬೋದು, ಯಾರಿಗೊತ್ತು, ಸಮಯ ಸಂದರ್ಭ ಬಂದಾಗ ನೀವು ಕೂಡ ಇದಕ್ಕೆ ಸಮನಾದ ತ್ಯಾಗವನ್ನು ಮಾಡ್ಬೋದು.
ಹಾಗಂತೀರಾ?
ಹಾಗಂತೀರಾ?
ಹ್ಞೂ, ಹಾಗೆ ಅಂತೀನಿ. <laughs>